ಈ ವಿಡಿಯೋದಲ್ಲಿ ನಾವು ಮಂಗಳೂರಿಂದ ಅಯೋಧ್ಯೆಗೆ ನೀವೇನಾದರೂ ಹೋಗ್ಬೇಕಂತ ಪ್ಲಾನ್ ಮಾಡ್ತಿದ್ರೆ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗ್ತದೆ. ಯಾಕಂದ್ರೆ ನಾವು ಈ ವಿಡಿಯೋದಲ್ಲಿ ಮಂಗಳೂರಿಂದ ಅಯೋಧ್ಯೆಗೆ ಹೇಗೆ ಹೋಗುವುದು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೇವೆ. ಈ ವಿಡಿಯೋ ಮಂಗಳೂರು ಮಾತ್ರ ಅಲ್ಲ, ಉಡುಪಿ, ಬಾರ್ಕೂರು, ಕುಂದಾಪುರ, ಬೈಂದೂರು, ಭಟ್ಕಳ, ಮುರುಡೇಶ್ವರ, ಹೊನ್ನಾವರ, ಕುಮಟಾ, ಗೋಕರ್ಣ, ಅಂಕೋಲ, ಕಾರವಾರ ಈ ಎಲ್ಲ ಪ್ಲೇಸ್ಗಳಿಂದ ಹೋಗುವವರಿಗೆ ಕೂಡ ನಿಮಗೆ ಈ ಈ ವಿಡಿಯೋ ಹೆಲ್ಪ್ ಆಗ್ತದೆ. ಇದೇ ರೀತಿಯಲ್ಲಿ ಬೇರೆ ವಿಡಿಯೋಗಳನ್ನು ಕೂಡ ನಾವು ಅಪ್ಲೋಡ್ ಮಾಡ್ತೇವೆ. ಬೇರೆ ಯಾವುದೆಲ್ಲ ರೂಟ್ಗಳಿವೆ, ಯಾವ ರೂಟ್ನಲ್ಲಿ ನೀವು ಹೋಗ್ಬೋದು ಅನ್ನೋದ್ರ ಬಗ್ಗೆ ಕೂಡ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡ್ತೇವೆ. ಮಂಗಳೂರಿಂದ ಯಾವ ರೈಲಿನಲ್ಲಿ ಹೋಗಬೇಕು ಎಲ್ಲ ಮಾಹಿತಿಯನ್ನು ನೋಡೋಣ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಅಯೋಧ್ಯೆ ಅಯೋಧ್ಯೆ ಇರುವುದು ಉತ್ತರ ಪ್ರದೇಶ ರಾಜ್ಯದಲ್ಲಿ ವಾರಣಾಸಿಯಿಂದ ಇನ್ನೂರ ಇಪ್ಪತ್ತು ಕಿಲೋಮೀಟರ್, ಪ್ರಯಾಗರಾಜಿಂದ ನೂರ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಮ್ಯಾಪಲ್ಲಿ ಕೂಡ ನೋಡ್ಬೋದು ನೀವು ಯಾವ ಭಾಗದಲ್ಲಿದೆ ಅಂತ. ಇನ್ನು ಹತ್ತಿರದ ರೈಲ್ವೆ ಸ್ಟೇಷನ್ಗಳು, ನಾವಿಲ್ಲಿ ಹಲವಾರು ರೈಲ್ವೆ ಸ್ಟೇಷನ್ಗಳನ್ನ ಕೊಟ್ಟಿದ್ದೆ. ಪ್ರಮುಖವಾದ railway station Ayodhya Dham junction ಅಂತ ಇದೆ ನೋಡಿ. ಎರಡು ಕಿಲೋಮೀಟರ್ ಒಳಗಡೆನೆ ಇದೆ, ದೇವಾಲಯದಿಂದ ಹೊಸ ಹತ್ತಿರದಲ್ಲೇ ಇದೆ, ರಾಮ ಮಂದಿರದಿಂದ ಹತ್ತಿರದಲ್ಲೇ ಇದೆ, ಎರಡು ಕಿಲೋಮೀಟರ್ ಒಳಗಡೆನೆ ಇದೆ. ಪ್ರಧಾನಿಯವರು ಇದೇ ಡಿಸೆಂಬರ್ ಮೂವತ್ತರಂದೇ ಇದರ ಉದ್ಘಾಟನೆ ಮಾಡಿದ್ದಾರೆ. ಈ ಅಯೋಧ್ಯೆ ಧಾಮ್ ಜಂಕ್ಷನ್ಗೆ ಡೈರೆಕ್ಟ್ ಟ್ರೈನ್ ಕೂಡ ಬೆಂಗಳೂರಿಂದ ಸಿಗ್ತದೆ. ನೀವು ಬೆಂಗಳೂರಿಗೆ ಹೋಗಿ ಹೋಗೋದಾದ್ರೆ ಡೈರೆಕ್ಟ್ ಟ್ರೈನ್ ಕೂಡ ಇದೆ. ಅದ್ರ ಬಗ್ಗೆ ಕೂಡ ನಾವು ಹಿಂದೆ ವಿಡಿಯೋ ಮಾಡಿದ್ದೇವೆ. ಅಯೋಧ್ಯೆ ಪ್ಲೇ ಲಿಸ್ಟ್ ಅಲ್ಲಿ ನಿಮಗೆ ಸಿಗ್ತದೆ. ಈ ವಿಡಿಯೋದ ಕೊನೆಯಲ್ಲಿ ಕೂಡ ಅದನ್ನ ಕೊಡ್ತೇವೆ. ಇನ್ನು ಅಯೋಧ್ಯೆ ಕಾಂಡ್ ರೈಲ್ವೆ ಸ್ಟೇಷನ್ ಅಂತ ಕೂಡ ಇದೆ ನೋಡಿ. ಇದು ಆ ಹನ್ನೆರಡು ಕಿಲೋಮೀಟರ್ ದೂರದಲ್ಲೇ ಇದೆ. ಈ ರೈಲ್ವೆ ಸ್ಟೇಷನ್ಗೆ ನಿಮಗೆ ಡೈರೆಕ್ಟ್ ಟ್ರೈನ್ ಸಿಗ್ತದೆ, ಆದ್ರೂ ಕೂಡ ಹೋಗಿ ಹೋಗ್ಬೋದಾಗಿದೆ. ನಾವು ಈ ರೈಲ್ವೆ ಸ್ಟೇಷನ್ಗೆ ಹೋಗಿ ಹೋಗೋದು ಹೇಗೆ ಅನ್ನೋದ್ರ ಬಗ್ಗೆನೇ ಈ ವಿಡಿಯೋದಲ್ಲಿ ನಾವು ಮಾಹಿತಿ ಕೊಡ್ತಾ ಇದ್ದೇವೆ. ಈಗ ನಾವು ಮಂಗಳೂರಿಂದ ನೋಡೋಣ. ಮಂಗಳೂರಿಂದ ಡೈರೆಕ್ಟ್ ಟ್ರೈನ್ ಇಲ್ಲ, ಹಾಗಾಗಿ ನಾವು ಮುಂಬೈ ರೂಟ್ನಲ್ಲಿ ಹೋಗ್ತಾ ಇದ್ದೇವೆ. ಮೊದಲಿಗೆ ನಾವು ಹೋಗಬೇಕಾಗಿರೋದು ಮುಂಬೈಗೆ. ಮುಂಬೈನ ಲೋಕಮಾನ್ಯ ತಿಲಕ ರೈಲ್ವೆ ಸ್ಟೇಷನ್ಗೆ ನಾವು ಹೋಗ್ತಾ ಇದ್ದೇವೆ. ಲೋಕಮಾನ್ಯ ತಿಲಕ ರೈಲ್ವೆ ಸ್ಟೇಷನ್ಗೆ ನಾವು ಹೋಗ್ತಾ ಇದ್ದೇವೆ. ಮಂಗಳೂರಿಂದ ಮುಂಬೈಗಂತೂ ತುಂಬಾ ಟ್ರೈನ್ಗಳಿದ್ದಾವೆ, ನೀವು ಯಾವುದೇ ಟ್ರೈನ್ ಮೂಲಕ ಹೋಗ್ಬೋದು. ಆದ್ರೆ ನಮಗೂ ಮುಂಬೈಯಿಂದ ನೆಕ್ಸ್ಟ್ ಅಯೋಧ್ಯೆಗೆ ಹೋಗೋ ಟ್ರೈನ್ ಕೂಡ ಆಗ್ಬೇಕಲ್ವಾ, ಅದಕ್ಕೆ ಸರಿಯಾದ ಸಮಯಕ್ಕೆ ಹೋಗ್ಬೇಕಾಗ್ತದೆ. ಹಾಗಾಗಿ ನಾವು ಇಲ್ಲಿ ಈ ಟ್ರೈನ್ ನ ಸೆಲೆಕ್ಟ್ ಮಾಡಿದ್ದೇವೆ. ನಾವಿಲ್ಲಿ ಈ ರೀತಿಯಲ್ಲಿ ಪ್ಲಾನ್ ಮಾಡಿದ್ದೇವೆ. ಮತ್ಸ್ಯಗಂಧ ಎಕ್ಸ್ಪ್ರೆಸ್ ಅಂತ ಒಂದು ಟ್ರೈನ್ ಇದೆ ನೋಡಿ. ಈ ಟ್ರೈನ್ ಮಧ್ಯಾಹ್ನ ಹನ್ನೆರಡು ಮಧ್ಯಾಹ್ನ ಎರಡು ಇಪ್ಪತ್ತಕ್ಕೆ ಹೊರಡ್ತದೆ ಮಂಗಳೂರು ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಇಂದ. ನಾವಿಲ್ಲಿ ಆದಿತ್ಯವಾರ ಹೋಗ್ತಾ ಇದ್ದೇವೆ. ಈ ಟ್ರೈನ್ ಪ್ರತಿದಿನ ಇರ್ತದೆ. ನೀವು ಆದಿತ್ಯವಾರ ಬೇಕಾದ್ರೂ ಹೋಗ್ಬೋದು, ಬೇರೆ ದಿವಸದಲ್ಲಿ ಕೂಡ ಹೋಗ್ಬೋದು. ಈ ಟ್ರೈನ್ ಪ್ರತಿದಿನ ಇರ್ತದೆ. ಆದಿತ್ಯವಾರ ನೀವು ಹೊರಡ್ಬೋದು. ಐನೂರ ಅರವತ್ತೈದು ರೂಪಾಯಿಂದ ಟಿಕೆಟ್ ಪ್ರೈಸ್ ಪ್ರಾರಂಭ ಆಗ್ತದೆ. ಸ್ಲೀಪರ್ ಕೋಚ್, ಎ ಸಿ ಕೋಚಲ್ಲಿ ಹೋಗ್ತೀರಂದ್ರೆ ಎ ಸಿ ಕೋಚಲ್ಲಿ ಕೂಡ ಹೋಗ್ಬೋದು ನೀವು. ಕಡಿಮೆ ಖರ್ಚಲ್ಲಿ ಆಗ್ಬೇಕಂತಿದ್ರೆ ಮಾತ್ರ ನೀವು ಸ್ಲೀಪರ್ ಕೋಚಲ್ಲಿ ಹೋಗಿ. ಇಲ್ಲಿ ನೀವು ಮಧ್ಯಾಹ್ನ ಎರಡು ಇಪ್ಪತ್ತಕ್ಕೆ ಹೊರಟ್ರೆ ಈ ಟ್ರೈನು ಮುಂದೆ ಮಂಗಳೂರಿಂದ ಹೊರಡೋ ಈ ಟ್ರೈನು ಸುರತ್ಕಲ್ ಆಗಿ, ಮುಲ್ಕಿಯಾಗಿ, ಮುಂದೆ ಉಡುಪಿ, ಬಾರ್ಕೂರು, ಕುಂದಾಪುರ, ಮೂಕಾಂಬಿಕಾ ಅಂದ್ರೆ ಬೈಂದೂರು, ಭಟ್ಕಳ, ಮುರುಡೇಶ್ವರ, ಹೊನ್ನಾವರ, ಕುಮಟಾ, ಗೋಕರ್ಣ, ಅಂಕೋಲ, ಕಾರವಾರ, ಮಡ್ಗಾಂವ್ ಈ ರೂಟಲ್ಲಿ ಹೋಗಿ ಮುಂದೆ ಮುಂಬೈಯನ್ನ ತಲುಪಲಿದೆ. ಇಲ್ಲಿ ಟೈಮಿಂಗ್ಸ್ ಕೂಡ ನೋಡಬಹುದಾಗಿದೆ. ನಾವು ಇಲ್ಲಿ ಲಿಸ್ಟ್ ಕೊಟ್ಟಿದ್ದೇವೆ. ಇಲ್ಲಿ ನೀವು ಟೈಮಿಂಗ್ಸ್ ಕೂಡ ನೋಡಬಹುದಾಗಿದೆ, ಸ್ಟೇಷನ್ನ ಟೈಮಿಂಗ್ಸ್ ನ. ಈ ಟ್ರೈನ್ ಮೂಲಕ ನೀವು ಮುಂಬೈನ ಹೋಗಿ ತಲುಪಿದ್ರೆ ನೀವು ಮುಂಬೈನ ಹೋಗಿ ತಲುಪುವಾಗ ಸೋಮವಾರ ಬೆಳಿಗ್ಗೆ ಆರು ಮೂವತ್ತೈದು ಆಗಿರ್ತದೆ. ಶನಿ ಆದಿತ್ಯವಾರ ಹೊರಟ ನೀವು ಸೋಮವಾರ ಬೆಳಿಗ್ಗೆ ಆರು ಮೂವತ್ತೈದಕ್ಕೆ ಹೋಗಿ ನೀವು ತಲುಪಿರ್ತೀರಾ. ಆರು ಮೂವತ್ತೈದಕ್ಕೆ ನೀವು ಹೋಗಿ ಮುಂಬೈನ ತಲುಪಿದ್ದೀರಲ್ಲ, ಅಲ್ಲಿಂದ ಮುಂಬೈಯಿಂದ ನಿಮಗೆ ಅಯೋಧ್ಯೆಗೆ ಟ್ರೈನ್ನ ಈಗ ಪಡಿಬೇಕಾಗ್ತದೆ.
ಅಲ್ಲಿಂದ ನಿಮಗೆ ಮುಂಬೈಯಿಂದ ಟ್ರೈನ್ ಇರೋದು ಮಧ್ಯಾಹ್ನ ಒಂದು ಮೂವತ್ತೈದಕ್ಕೆ ಒಂದು ಟ್ರೈನ್ ಇದೆ ನೋಡಿ. ಈ ಟ್ರೈನ್ ಮೂಲಕ ನೀವು ಹೊರಡಬೇಕಾಗ್ತದೆ. ಲೋಕಮಾನ್ಯ ತಿಲಕ ರೈಲ್ವೆ ಸ್ಟೇಷನ್ ಇಂದ ನೀವು ಹೊರಡ್ತೀರಾ. ಮಧ್ಯಾಹ್ನ ಒಂದು ಮೂವತ್ತೈದಕ್ಕೆ ಇರ್ತದೆ. ಸೋಮವಾರ ಮಧ್ಯಾಹ್ನ ಒಂದು ಮೂವತ್ತೈದಕ್ಕೆ ಇರ್ತದೆ. ಒಂದು ಮೂವತ್ತೈದಕ್ಕೆ ನೀವು ಸೋಮವಾರ ಅಲ್ಲಿಂದ ಹೊರಟು ಅಯೋಧ್ಯೆ ಕ್ಯಾಂಟ್ ರೈಲ್ವೆ ಸ್ಟೇಷನ್ ನೀವು ಹೋಗಿ ತಲುಪುವಾಗ ಗುರುವಾರ ಸಂಜೆ ಐದು ಮೂವತ್ತಾಗಿರ್ತದೆ. ಇಲ್ಲಿ ನಿಮಗೂ ಕೂಡ ಒಟ್ಟು ಇಪ್ಪತ್ತೇಳು ಗಂಟೆ ಐವತ್ತೈದು ನಿಮಿಷಗಳ ಜರ್ನಿ ಇರ್ತದೆ. ಮಧ್ಯಾಹ್ನ ನೀವು ಮಂಗಳೂರಿಂದ ಹೊರಟ ನೀವು ಮುಂಬೈನ ಹೋಗಿ ತಲುಪಿ ಮುಂಬೈಯಿಂದ ನೀವು ಅಯೋಧ್ಯೆನ ಹೋಗಿ ತಲುಪುವಾಗ ಮಂಗಳವಾರ ಆಗಿರ್ತದೆ. ಆದಿತ್ಯವಾರ ಹೊರಟ ನೀವು ಮಂಗಳವಾರ ಹೋಗಿ ನೀವು ತಲುಪಿರ್ತೀರ. ಅಯೋಧ್ಯೆ ಕ್ಯಾಂಟ್ ರೈಲ್ವೆ ಸ್ಟೇಷನ್ ನೀವು ಹೋಗಿ ತಲುಪಿದ ಮೇಲೆ ಅಲ್ಲಿಂದ ಹತ್ತೆರಡು ಕಿಲೋಮೀಟರ್ ನೀವು ಹೋಗಬೇಕಾಗ್ತದೆ. ಅಯೋಧ್ಯೆ ಕ್ಯಾಂಟ್ ರೈಲ್ವೆ ಸ್ಟೇಷನ್ ಇಂದ ಅಯೋಧ್ಯೆ ರಾಮ ಮಂದಿರ ಹತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿಗೆ ನೀವು ಬಸ್ ಅಥವಾ ಟ್ಯಾಕ್ಸಿ ಅದರ ಮೂಲಕ ಆದ್ರೂ ಹೋಗಬಹುದಾಗಿದೆ. ಈ ರೀತಿಯಲ್ಲಿ ನೀವು ಹೋಗಿ ಅಯೋಧ್ಯೆಯನ್ನು ತಲುಪಬಹುದಾಗಿದೆ. ಇನ್ನೀಗ ನೀವು ಅಲ್ಲಿ ಪ್ಲೇಸ್ಗಳನ್ನೆಲ್ಲ ನೀವು ನೋಡಿಕೊಂಡು ಒಂದು ಎರಡು ದಿವಸ ಇರೋದಾದ್ರೆ ಇದ್ದು ಪ್ಲೇಸ್ಗಳನ್ನ ನೋಡಿಕೊಂಡು ನಾವಿಲ್ಲಿ ಎರಡು ದಿವಸ ಬಿಟ್ಟು ನಾವಿಲ್ಲಿ ಟ್ರೈನ್ನ ಆಯ್ಕೆ ಮಾಡ್ಕೊಂಡಿದ್ದೇವೆ. ಗುರು ಮಧ್ಯಾಹ್ನದವರೆಗೆ ನಿಮಗೆ ಪ್ಲೇಸ್ನ ನೋಡಲಿಕ್ಕೆ ಸಮಯ ಇರ್ತದೆ. ನಾವಿಲ್ಲಿ ಕೊಟ್ಟಿರೋ ಪ್ಲಾನ್ ಪ್ರಕಾರ ರಿಟರ್ನ್ ಕೂಡ ನೀವು ಯಾವ ರೀತಿಯಲ್ಲಿ ಕೂಡ ಬರ್ಬೋದು, ನೀವು ಬೇರೆ ಬೇರೆ ರೂಟ್ನಲ್ಲಿ ಬರ್ಬೋದಾಗಿದೆ. ನಾವಿಲ್ಲಿ ಹೋಗಿ ಬ ಹೋಗಿ ಬರೋ ರೂಟ್ನ ಒಂದೇ ಹೇಳಿದ್ದೇವೆ. ಮುಂಬೈಗೆ ಹೋಗಿ ನಾವು ರಿಟರ್ನ್ ಹೋಗ್ತಾ ಇದ್ದೇವೆ. ಮಧ್ಯಾಹ್ನ ಎರಡು ಗಂಟೆಗೆ ನಮಗೆ ಟ್ರೈನ್ ಇರ್ತದೆ. ಗುರುವಾರ ಮಧ್ಯಾಹ್ನ ಎರಡು ಗಂಟೆಗೆ ನಮಗೆ ಟ್ರೈನ್ ಇರ್ತದೆ. ಇಪ್ಪತ್ತ ಆರು ಗಂಟೆ ಐದು ನಿಮಿಷ ಜರ್ನಿಯ ಮೂಲಕ ನಾವು ಶುಕ್ರವಾರ ಸಂಜೆ ನಾಲ್ಕು ಗಂಟೆ ಐದು ನಿಮಿಷಕ್ಕೆ ಬಂದು ನಾವು ತಲುಪ್ತೇವೆ. ಸಂಜೆ ಗುರುವಾರ ಹೊರಟ ನಾವು ಶುಕ್ರವಾರ ಸಂಜೆ ಬಂದು ತಲುಪ್ತೇವೆ. ಶುಕ್ರವಾರ ಬಂದು ನಾವು ಮುಂಬೈನ ಲೋಕಮಾನ್ಯ ತಿಲಕ ರೈಲ್ವೆ ಸ್ಟೇಷನ್ ತಲುಪಿರ್ತೇವಲ್ಲ, ಶುಕ್ರವಾರನೇ ನಾವು ಸಂಜೆ ನಾಲ್ಕು ಗಂಟೆ ನಲವತ್ತೈದು ನಿಮಿಷಕ್ಕೆ ಟ್ರೈನ್ ಆಯ್ಕೆ ಮಾಡ್ಕೊಂಡಿದ್ದೇವೆ. ಟ್ರೈನಲ್ಲಾದರೂ ರೇಟ್ ಬ ಲೇಟ್ ಬಂದರೆ ಸಮಸ್ಯೆ ಆಗ್ತದೆ. ನೀವು ಸ್ವಲ್ಪ ಬೇರೆ ಟ್ರೈನ್ ಆಯ್ಕೆ ಮಾಡ್ಕೊಳ್ಳೋದಾದ್ರೂ ಕೂಡ ಮಾಡ್ಕೊಳ್ಬೋದು. ರಾತ್ರಿ ಯಾವ್ದಾದ್ರು ಟ್ರೈನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೊಳ್ಬೋದು. ಅದೇ ಹಾಗಾಗಿ ನೀವು ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆಗಿರೋ ಟ್ರೈನ್ನ ಆಯ್ಕೆ ಮಾಡ್ಕೊಳ್ಬೋದು. ನಾವು ಸಂಜೆ ನಾಲ್ಕು ಗಂಟೆ ನಲವತ್ತೈದು ನಿಮಿಷಕ್ಕೆ ಇರೋ ಟ್ರೈನ್ನ ಕೊಟ್ಟಿದ್ದೇವೆ. ನೀವು ಬೇರೆ ಟ್ರೈನ್ನ ಆಯ್ಕೆ ಮಾಡ್ಕೊಳ್ಬೋದು. ಲೋಕಮಾನ್ಯ ತಿಲಕ ರೈಲ್ವೆ ಸ್ಟೇಷನ್ ಇಂದ ನಾವು ಮಂಗಳೂರು ಕಡೆಗೆ ಟ್ರೈನ್ ಮೂಲಕ ಹೊರಡ್ತಿದ್ದೇವೆ. ಶುಕ್ರವಾರ ನಾವು ಸಂಜೆ ನಾಲ್ಕು ನಲವತ್ತೈದಕ್ಕೆ ಹೊರಟು ಶನಿವಾರ ಬೆಳಿಗ್ಗೆ ಎಂಟು ಗಂಟೆ ಐದು ನಿಮಿಷಕ್ಕೆ ನಾವು ಬಂದು ರೀಚ್ ಆಗ್ತೇವೆ. ಒಟ್ಟು ಹದಿನೈದು ಗಂಟೆ ಜರ್ನಿ ಇರ್ತದೆ ಈ ಟ್ರೈನಲ್ಲಿ. ಶನಿವಾರ ಬೆಳಿಗ್ಗೆ ಎಂಟು ಐದಕ್ಕೆ ಬಂದು ನಾವು ರೀಚ್ ಆಗ್ತೇವೆ. ನಾವು ಮಂಗಳೂರನ್ನ ರೀಚ್ ಆಗ್ತೇವೆ. ನಾವು ಹೊರಟಿದ್ದು ಮಂಗಳೂರಿಂದ ಆದಿತ್ಯವಾರ ಮಧ್ಯಾಹ್ನ, ರಿಟರ್ನ್ ಬಂದು ತಲುಪಿದ್ದು ನಾವು ಶನಿವಾರ. ಇನ್ನೊಂದು ಶನಿವಾರ ಬಂದು ನಾವು ತಲುಪಿದ್ದೇವೆ ಬೆಳಿಗ್ಗೆ ಎಂಟು ಐದಕ್ಕೆ. ಈ ರೀತಿಯಲ್ಲಿ ನಾವು ಅಯೋಧ್ಯೆನ ನೋಡ್ಕೊಂಡು ಬರ್ತಾ ಇದ್ದೇವೆ. ನೀವು ಈ ರೀತಿಯಲ್ಲಿ ಕೂಡ ನಿಮ್ಮ ಟೂರ್ನ ಪ್ಲಾನ್ ಮಾಡ್ಕೊಳ್ಬೋದು. ಇದೇ ಅಲ್ಲದೆ ಇನ್ನು ಹಲವಾರು ರೀತಿಯಲ್ಲಿ ನೀವು ಟೂರ್ನ ಪ್ಲಾನ್ ಮಾಡ್ಕೊಳ್ಬೋದು. ಬೇರೆ ಬೇರೆ ರೂಟ್ಗಳಲ್ಲಿ ಪ್ಲಾನ್ ಮಾಡ್ಬೋದು. ಅದ್ರ ಬಗ್ಗೆ ಕೂಡ ನಾವು ವಿಡಿಯೋಗಳನ್ನ ಸದ್ಯದಲ್ಲೇ ಮಾಡ್ತಾ ಇರ್ತೇವೆ. ಇನ್ನು ಡೈರೆಕ್ಟ್ ಟ್ರೈನ್ಗಳೇನಾದ್ರೂ ಬಂದರೂ ಕೂಡ ಅದ್ರ ಬಗ್ಗೆ ವಿಡಿಯೋ ಮಾಡೇ ಮಾಡ್ತೇವೆ ನಾವು. ಕರ್ನಾಟಕದಲ್ಲಿ ಬೇರೆ ಯಾವುದೇ ರೂಟ್ಗಳಲ್ಲಿ ಡೈರೆಕ್ಟ್ ಟ್ರೈನ್ ಬಂದರೂ ಕೂಡ ನಾವು ಅದ್ರ ಬಗ್ಗೆ ವಿಡಿಯೋ ಮಾಡ್ತೇವೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ.